ಗೃಹಲಕ್ಷ್ಮಿ ಯೋಜನೆದು ಬೇಕಾದ್ರೆ ರದ್ದು ಮಾಡ್ಕೊಳ್ಳಿ, ಬಿಟ್ಟು BPL card ಖಂಡಿತ ರದ್ದು ಮಾಡೋದು ತುಂಬ ಕಷ್ಟ, ತೊಂದರೆ ಆಗತ್ತೆ.
ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ದುಡ್ಡಿಲ್ಲ.
ಯಾವ ಟೈಮ್ ಬೇಕಾದರೂ ಬಿಡ್ಬೋದು, ಯಾವ ಟೈಮ್ ಬೇಕಾದ್ರೂ ಕ್ಲೋಸ್ ಮಾಡ್ಬೋದು, ಅವ್ರ ಇಷ್ಟ ಅಷ್ಟೇ.
ಅಯ್ಯ, ರದ್ದಾದ್ರೆ ಮತ್ತೆ ನಾವು ಬಡವರು ಜೀವನ ಮಾಡೋದು ಹೆಂಗಾದ್ರೆ?
ಏನೇನ್
ಮೇಡಮ್, ಇದು BPL card ರದ್ದು ಮಾಡ್ತಾ ಇರೋದು ಯಾರು ಅರ್ಹರಲ್ಲ ಅವರು ರದ್ದು ಮಾಡೋದು ತುಂಬ ಒಳ್ಳೆಯದು.
ಅದು ಮಾಡಬೇಕಾದ ಸಹಜ, ಅದು ಸರಿಯಾಗಿರೋದೆ.
ಮೇಡಮ್, ರಾಜ್ಯಾದ್ಯಂತ 21 ಲಕ್ಷ BPL ಕಾರ್ಡ್ಗಳನ್ನು ರದ್ದುಗೊಳಿಸೋಕೆ ಸರ್ಕಾರ ಮುಂದಾಗಿರೋದು. ಸೊ ಇದಕ್ಕೆ ಬಿಜೆಪಿ ಆರೋಪ ಏನಂತ ಹೇಳಿದ್ರೆ, ಗೃಹಲಕ್ಷ್ಮಿ ಯೋಜನೆಗೆ ಅವ್ರಿಗೆ ಹಣ ಇಲ್ಲ, ಅದಕ್ಕೆ BPL card ರದ್ದು ಮಾಡೋಕೆ ಮುಂದಾಗಿದ್ದಾರೆ ಅನ್ನುವಂಥದ್ದು. ಇತ್ತ ಕಡೆ ಬಡವರಲ್ಲದೆ ಬೇರೆಯವರಿಗೂ ಎಲ್ಲ ಸವಲತ್ತು ಸಿಗ್ತಾ ಇದೆ, ಅದಕ್ಕಾಗಿ ರದ್ದು ಮಾಡ್ತಿದ್ದೀವಿ ಅಂತವ್ರು. ಇದರಿಂದ ಏನ್ ಸಮಸ್ಯೆ ಆಗುತ್ತೆ, ಯಾವ ರೀತಿ ಇದನ್ನು ನಿರ್ವಹಿಸಬಹುದು ಅನ್ಸುತ್ತೆ?
ಬಡವ್ರಿಗೂ ತುಂಬ ಸಮಸ್ಯೆ ಆಗತ್ತಮ್ಮ. ಅವರು ಇಲ್ಲದವರು ಇರೋರು ಎಲ್ರಿಗೂ ರದ್ದು ಮಾಡ್ತಾ ಇದ್ದಾರೆ. ಹಾಗಾಗಿ ತುಂಬ ಸಮಸ್ಯೆ ಆಗುತ್ತೆ. ಗೃಹಲಕ್ಷ್ಮಿ ಯೋಜನೆದು ಬೇಕಾದ್ರೆ ರದ್ದು ಮಾಡ್ಕೊಳ್ಳಿ, ಬಿಟ್ಟು BPL card ಖಂಡಿತ ರದ್ದು ಮಾಡೋದು ತುಂಬ ಕಷ್ಟ, ತೊಂದರೆ ಆಗತ್ತೆ.
ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ದುಡ್ಡಿಲ್ಲ ಅಂತ ಹೇಳಿ ಈ ರೀತಿ ಮಾಡ್ತಿದ್ದಾರೆ ಅಂತ ಬಿಜೆಪಿ ಆರೋಪ ಮಾಡ್ತಿರೋದು congress ಮೇಲೆ.
ಹಾಂ, ಗೃಹಲಕ್ಷ್ಮಿ ಯೋಜನೆ ಕಡಿತಗೊಳಿಸಿ ಇದನ್ನು ಕೊಡಬೇಕು ಸರ್ಕಾರದವರು.
ಸೊ ಏನ್
ಅದೇನು ಮಾಡ್ತಾರ ಅಂತ ಗೊತ್ತಿಲ್ಲ, ನೋಡಬೇಕು. ಬಡವ್ರಿಗೆ ತುಂಬ ಹಿಂಸೆ ಇದೆ.
ಅಮ್ಮ, ನೀವು ಎಷ್ಟು ವರ್ಷದಿಂದ BPL card ಅನ್ನ ಬಳಸ್ತಾ ಇದ್ದೀರಿ?
ನಾವು 25 ವರ್ಷ, 26 ವರ್ಷದಿಂದ ಬಳಸ್ತಾ ಇದ್ದೀವಮ್ಮ.
ಏನೆಲ್ಲ ಸವಲತ್ತು ಸಿಗ್ತಾ ಇದೆ?
ಅಕ್ಕಿ ರಾಗಿ ಅಷ್ಟೇ ಸಿಕ್ಕೋದು ನಮಗೆ, ಬೇರೆ ಏನು ಸವಲತ್ತು ಸಿಗ್ತಾ ಇಲ್ಲ ಅದರಿಂದ. ಅದೇ ಎಲ್ಲ ಹಾಸ್ಪಿಟ್ಲಿಗೆ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದರೆ ಅದನ್ನು ಕೇಳ್ತಾರೆ ಅಷ್ಟೇ, ಬಿಟ್ಟರೆ ಬೇರೆ ಏನು ಸವಲತ್ತು ನಮಗಿಲ್ಲ. ಅದು ಅಕ್ಕಿ ರಾಗಿ 2 ಕೊಡ್ತಾರೆ, ಅದು ಅಯ್ಯೋ ಎಷ್ಟು 8-8 kg ಕೊಡ್ತಾಯಿದ್ದಾರೆ. 4 ಜನಕ್ಕೆ 8 kg, 8 kg ರಾಗಿ 8 kg ಅಕ್ಕಿ ಕೊಡ್ತಾಯಿದ್ದಾರೆ ಅಷ್ಟೇ, ಬೇರೆ ಏನು ಕೊಡ್ತಾಯಿಲ್ಲ ಸವಲತ್ತು. ಅದರಿಂದ ಏನೂ ಸಿಗ್ತಾಯಿಲ್ಲ.
ಈಗ ಅದನ್ನು ರದ್ದು ಮಾಡ್ಬೇಕಂತ
ಅದನ್ನು ರದ್ದು ಮಾಡಬೇಕು ಅಂತ ಇದ್ದಾರೆ ಇವಾಗ.
ಸರ್ಕಾರ ಎಲ್ಲಿ ಯಾವ ಸ್ಥಿತಿಗೆ ತಲುಪ್ತಾ ಇದೆ? ಎಷ್ಟು ಸಮಾಧಾನ ಇದೆ ನಿಮಗೆ ಈ ಸರ್ಕಾರದ ಬಗ್ಗೆ?
ಖಂಡಿತ ಸಮಾಧಾನ ಇಲ್ಲಮ್ಮ, ಸರ್ಕಾರದ ಬಗ್ಗೆ ಖಂಡಿತ ಸಮಾಧಾನ ಇಲ್ಲ. ಯಾವುದೊಂದನ್ನು ಊರ್ಜಿತ ಥರ ಮಾಡ್ತಾಯಿಲ್ಲ.
ಏನ್ ವ್ಯಾಪಾರ ಮಾಡೋದಮ್ಮ ನೀವು?
ನಾವು ತರಕಾರಿ ವ್ಯಾಪಾರ ಮಾಡೋದು.
ಎಷ್ಟು ಕಷ್ಟ ಒಂದಿನ ಜೀವನ ಸಾಗಿಸ್ಬೇಕಂದ್ರೆ ಎಷ್ಟು?
ತುಂಬ ಕಷ್ಟ ಇದೆಯಮ್ಮ. ಒಂದೊಂದು ದಿವಸ ಆಗುತ್ತೆ, ಒಂದೊಂದು ದಿವಸ ಆಗಲ್ಲ, ಆಗೋ ದಿವಸ ಇಲ್ಲವೇ ಇಲ್ಲ. ತುಂಬ ಕಷ್ಟಗಳಿದೆ, ಏನು ಮಾಡೋದು? ದಿನ 3 ಗಂಟೆ ರಾತ್ರಿಗೆ ಎದ್ದೇಳಬೇಕು, ತೊಗೊಂಬರ್ಬೇಕು, ಜೋಡಿಸ್ಬೇಕು, ಕ್ಲೀನ್ ಮಾಡಬೇಕು. ತುಂಬ ಕಷ್ಟ ಇದೆ. ಸಿಕ್ಕಿದ್ರೆ ಸಿಗುತ್ತೆ 100 ರೂಪಾಯಿ, 200 ರೂಪಾಯಿ, ಇಲ್ಲಾಂದರೆ ಅದು ಕೈಯಿಂದನೇ ಹೊರ್ಟೋಗುತ್ತೆ. ತರಕಾರಿ ವ್ಯಾಪಾರ ಎಲ್ಲ ತುಂಬ ಕಷ್ಟ ಇದೆ, ಜೀವನನೂ ಕಷ್ಟ ಇದೆ.
ಈಗ ಇಷ್ಟೊಂದು ಸಮಸ್ಯೆ ಇರುವಾಗ BPL card ಕೂಡ ರದ್ದು ಮಾಡಿದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ಕಾರಕ್ಕೆ? ವೋಟ್ ಬೇಕಾದಾಗ ನಿಮ್ಮ ಮನೆ ಹತ್ರ ಬರ್ತಾರೆ, ಎಲ್ಲವೂ ಮಾಡ್ತಾರೆ, ಏನ್ ಆ ಸಂದೇಶ ಕೊಡ್ತೀರಿ?
ಹೌದು, ಖಂಡಿತ ಕೈ ಮುಗೀತಾರೆ, ಆಗ ಎಲ್ಲ ಮಾಡ್ತಾರೆ. ಆದರೆ ಈ ಥರ ಬಡವ್ರಿಗೆ, ಬಡವ್ರ ಹೊಟ್ಟೆ ಮೇಲೆ ಹೊಡಿತಾರೆ. ಬೇರೆ ಎಲ್ಲ ಇದೆ ಅಲ್ವಾ ರದ್ದು ಮಾಡೋ ಥರದ್ದು, ಬೇರೆ ಸೌಲಭ್ಯ ಶ್ರೀಮಂತ್ರಿಗೆ ಅನುಕೂಲ ಆಗೋಂಥದ್ದಾದರೆ ಮಾಡಲಿ. ಈ ಬಡವರಿಗೆ ತಾನೇ ಜಾಸ್ತಿ ಅನುಕೂಲ ಆಗೋದು BPL ಕಾರ್ಡಿಂದ. ಇವಾಗ ಇದರಿಂದನೇ ತುಂಬ ತೊಂದರೆ ಆಗೋದು ಬಡವ್ರಿಗೇನೆ. ಶ್ರೀಮಂತರು ಹೇಗೋ ಬಗೆಹರಿಸ್ಕೋತಾರೆ. ಅವ್ರು ಹೇಗೂ ತಿನ್ನೋದು ಇಲ್ಲ ಡಿಪೋ ಅಕ್ಕಿಗಳೆಲ್ಲ. ಬಡವ್ರಿಗೆ ಅಲ್ವಾ, ಬಡವ್ರ ಕಾರ್ಡುಗಳಿಗೆ ಅಂತ ಮಾಡಿಬಿಟ್ಟು ಶ್ರೀಮಂತರು ತೊಗೊಂಡು ಮಾರ್ಕೋತಾ ಇದ್ದಾರೆ, ಅವ್ರಿಗೇನು ಬೇಕೇ ಇರಲ್ಲ, ಅವ್ರಿಗೇನು ತೊಂದರೆ ಆಗಲ್ಲ.
ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ತೋದು ಸರ್ಕಾರಕ್ಕೆ ನಾವು ಏನು ಹೇಳೋಕ್ಕಾಗುತ್ತಮ್ಮ? ಅದೇ ಓಟ್ ಬೇಕಾದಾಗ ಬಡವರು ಬಗ್ಗರು ಕಷ್ಟ ಇರೋರ್ಗೆ ಎಲ್ರಿಗೂ ಎಲ್ರದ್ದು ಬೇಕು ಅಂತಾರೆ. ಶ್ರೀಮಂತ ಇವಾಗ ಬಡವ್ರ ಕಾರ್ಡ್ಗಳನ್ನೇ ನಿಲ್ಲಿಸ್ತಾ ಇದ್ದಾರೆ. ಅದದು ರದ್ದು ಮಾಡೋದು ನಿಲ್ಲಿಸಿ ಬಡವ್ರು ಕೊಡ್ತಾ.
ಮನೇಲಿ ಎಷ್ಟು ಜನ ಇದ್ದಾರೆ ಮಕ್ಕಳು ಎಲ್ಲ?
ಮಕ್ಕಳಿಬ್ರು, ಯಜಮಾನ್ರು, ಗಂಡ, 4 ಜನ.
ಈಗ ನೀವು ಎಷ್ಟು ಈ BPL ಕಾರ್ಡ್ನಿಂದ ಕೊಡುವಂತಹ ರಾಗಿ ಅಕ್ಕಿ ಎಷ್ಟು ನಿಮಗೆ ಉಪಯುಕ್ತ ಆಗ್ತಾ ಇದೆ?
ಖಂಡಿತ ಅದೇ ಉಪಯುಕ್ತಮ್ಮ, ನಾವು ಬೇರೆ ಏನು ತಗೋತಾ ಇಲ್ಲ ಅಕ್ಕಿಗಳು. ಅದೇ ನಮಗೆ ಜೀವನ, ಅದರಲ್ಲೇ ನಾವೆಲ್ಲ ಮಾಡ್ತಾ ಇರೋದು. ಅದನ್ನು ನಿಲ್ಲಿಸಿದ್ರೆ ಅದಕ್ಕೊಂದು 1,000 ಎಕ್ಸ್ಟ್ರಾ ನಾವು ಹೊಂಚ್ಕೋಬೇಕಾಗುತ್ತೆ, ತುಂಬ ತೊಂದರೆ ಆಗುತ್ತೆ. ಅಕ್ಕಿಗಳನ್ನೆಲ್ಲ ತೊಗೋಬೇಕು ಅಂದರೆ ತುಂಬ ತೊಂದರೆ. ರಾಗಿ ಅಕ್ಕಿ ಎಲ್ಲ ತೊಗೋಬೇಕು ಅಂದರೆ ಇನ್ನೊಂದು 1,000 ನಮಗೆ ಎಕ್ಸ್ಟ್ರಾ ಬೀಳುತ್ತೆ.
ಯಾರ ಬಳಿ ಬೈಕು ಕಾರ್ ಇದೆ ಅವ್ರದ್ದು BPL ಕಾರ್ಡ್ಗಳು ರದ್ದಾಗುತ್ತೆ.
ಮತ್ತೆ ಎಲ್ರ ಮನೇಲೂ ಇದೆಯಮ್ಮ, ಎಂಥ ಬಡವ್ರ ಮನೇಲೂ ಬೈಕ್ಗಳು ಇದ್ದೇ ಇದೆ. ಕಾರಂತೂ ಇಲ್ಲ ಅಂದರೆ ಬೈಕ್ಗಳು ಯಾರ ಮನೇಲಿ ಇರಲ್ಲಮ್ಮ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ.
ಸ್ಕೂಟಿ.
ಇವಾಗ ಅದನ್ನು ರದ್ದು ಮಾಡ್ತಾ ಇದ್ದಾರೆ ಅಂದರೆ ತುಂಬ ಕಷ್ಟ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ತುಂಬ ತೊಂದರೆಗಳು ಬರ್ತಾ ಇದೆ. ನಮ್ಮದು ಎಲ್ರದ್ದು ಡಿಸಿಷನ್ ಅಲ್ವಲ್ಲ, ಅವ್ರುಗಳೇ ಅರ್ಥ ಮಾಡಿಕೊಂಡು ಬಡವ್ರಿಗೆ ಏನು ಮಾಡಬೇಕೋ ಮಾಡಬೇಕು. ಇಲ್ಲ ಎಜುಕೇಷನ್ ಇದು ಅದರಲ್ಲೋ ಯಾವುದ್ರಲ್ಲಾರು ಒಂಚೂರು ಇದು ಮಾಡಿದ್ರೆ ಪರವಾಗಿಲ್ಲ, ಸಹಾಯ ಮಾಡಬೇಕು.
ಸಹಾಯ ಮಾಡ್ಬೇಕು.
ಯಾವುದು ಇಲ್ದಲೆ ಎಲ್ಲನೂ ಬಡವ್ರದ್ದೇ ರದ್ದು ಮಾಡೋದು, ಶ್ರೀಮಂತ್ರದೆಲ್ಲ ಏನು ಮಾಡ್ತಾರೆ? ಟ್ಯಾಕ್ಸ್ ಎಲ್ಲ ಒಂದು ಸ್ವಲ್ಪ ಜಾಸ್ತಿ ಕಟ್ಟಿಸ್ಕೊಳ್ಳಿ ಬಿಡಿ, ಶ್ರೀಮಂತರ ತಾನೇ ಕಟ್ಟೋದು, ನಮ್ಮಂಥವರೆಲ್ಲ ಎಲ್ಲಿ ಕಟ್ತೀವಿ? ಅಂಥದ್ದೆಲ್ಲ GST ಅದೆಲ್ಲ ಅವ್ರು ಮಾಡ್ಬೋದು, ನಮಗೆ ತೊಂದರೆ ಮಾಡ್ತಾರೆ. ಬಡವ್ರ ಮೇಲೆ ಜಾಸ್ತಿ ಇದು ಮಾಡೋದು, ತೊಂದರೆ ಮಾಡೋದೇ ಬಡವ್ರಿಗೆ.
ಓಕೆ.
ಶ್ರೀಮಂತರಿಗೆ ಯಾವುದೇ ಕಾರಣಕ್ಕೂ ಯಾವುದೂ ತೊಂದರೆಗಳು ಆಗಲ್ಲ ಅವ್ರಿಗೆ. ಈಗ 10 ರೂಪಾಯಿ GST ಕಟ್ಟೋದಕ್ಕೆ 15 ರೂಪಾಯಿ ಕಟ್ಟಿದ್ರೆ ಏನಮ್ಮ ಅವ್ರಿಗೆ ತೊಂದರೆ ಆಗುತ್ತೆ? ಅವ್ರಿಗೇನು ತೊಂದರೆ ಆಗಲ್ಲ, ನಮ್ಗಳಿಗೆ ತೊಂದರೆ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ.
ಇದು ಕರೆಕ್ಟಾಗಿ ತನಿಖೆ ಮಾಡಿ ಯಾರಿಗೆ ತಪ್ಪಿದೆಯೋ ಅವ್ರಿಗೆ ಕ್ಯಾನ್ಸಲ್ ಮಾಡಲಿ ಸಾಕು, ಅಷ್ಟೇ, ಇನ್ನೇನಿಲ್ಲ.
ಈಗ ಅರ್ಜಿಗಳನ್ನ ಹೊಸ BPL ಕಾರ್ಡ್ಗಳಿಗೆ ಯಾವಾಗ ಬಿಡ್ತಾರೆ, ಏನು ಅದ್ರ ದಿನಾಂಕಗಳು ಸ್ಪಷ್ಟನೆ ಜನಕ್ಕೆ ಸಿಗುತ್ತಾ ಏನು?
ಹೆಂಗೆ ಅದು ಏನು ಇಲ್ಲ ಇಲ್ಲ, ಸಿಗಲ್ಲ ಸಿಗಲ್ಲ ಸಿಗಲ್ಲ. ನಾವು ಎವ್ರಿ ಟೈಮು ನಾವು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡಿರೋವಾಗ 1 ಅವರ್, ಅದೇ 1 ಅವರ್ ಬಿಡೋದು. ಎಟ್ಲೀಸ್ಟ್ ಹಾಫ್ ಡೇ ಬಿಡಬೇಕು, 1 ಡೇ ಬಿಡಬೇಕು. ಬಿಟ್ಟಿದ್ರೆ ಅರ್ಜಿ ಹಾಕ್ಬೋದು.
ನೀವಿಲ್ಲಿ ಹಾಕೊಡ್ತೀರಾ ಅರ್ಜಿ?
ಹಾಂ, ಅರ್ಜಿ ಹಾಕ್ಕೊಡ್ತೀನಿ ಬಿಟ್ಟಿರೋಗ.
ಅಂದ್ರೆ ನೀವಿಲ್ಲಿ BPL ಕಾರ್ಡ್ಗಳಿಗೆ ಅಂದ್ರೆ ಹೊಸದಾಗಿ ಯಾರು ಅಪ್ಲೈ ಮಾಡ್ತಾರೆ ಅದಕ್ಕೆ ಅರ್ಜಿಯನ್ನ ನೀವಿಲ್ಲಿ ಹಾಕ್ತೀರಿ.
ಹಾಕ್ತೀನಿ.
ನೀವು ನೋಡಿದಂತೆ ಎಷ್ಟು ಟೈಮು BPL ಕಾರ್ಡ್ಗೆ ಅರ್ಜಿ ಹಾಕೋದಕ್ಕೆ ಡ್ಯೂರೇಷನ್ ಇರುತ್ತೆ?
ಬರೀ ಬರೀ 1 ಅವರ್ ಕೊಡ್ತಾರೆ ಟೈಮು.
1 ಅವರ್ ಅಂದ್ರೆ ಅವರು ಈಗ ಜಯನಗರ ಆ ಕಡೆ ಇದ್ರೆ ಇಲ್ಲಿಗೆ ಬರೋ ಅಷ್ಟರಲ್ಲೇ 1 ಅವರ್ ಆಗಿರುತ್ತೆ.
1 ಅವರ್ ಆಗ್ಬಿಡುತ್ತೆ. ನಾವು ಇನ್ಫಾರ್ಮ್ ಮಾಡಿ ಫೋನ್ ನಂಬರ್ ತೊಗೊಂಡು ಅವ್ರಿಗೆ ಇನ್ಫಾರ್ಮ್ ಮಾಡಿ ಅವ್ರು ಬರೋಷ್ಟೊತ್ತಿಗೆ 1 ಅವರ್ ಹಿಂಗೆ ಆಗ್ಬಿಡುತ್ತೆ. ಅವ್ರು ಬಂದು ನಮ್ಗೆ ಬೈಯೋದು, ನಾವು ಅವ್ರಿಗೆ ಬೈಯೋದು, ಇದೇ ಕೆಲಸ ಆಗೋದು. ಅಷ್ಟು ಬಿಟ್ಟು ಇನ್ನೇನಿಲ್ಲ.
ನಿಮಗೆ ಹೇಗೆ ನೋಟಿಫಿಕೇಶನ್ ಬರುತ್ತಾ ಹೇಗೆ?
ಇಲ್ಲ ಇಲ್ಲ, ನಾವು ಆನ್ಲೈನಲ್ಲಿ ಎವ್ರಿ 1 ಅವರ್ ಚೆಕ್ ಮಾಡ್ಕೊತೀವಿ ನಾವು ಅಷ್ಟು.
ಓಕೆ, ನೀವು ಚೆಕ್ ಮಾಡ್ತಾನೆ ಇರಬೇಕು.
ನೋಟಿಫಿಕೇಷನ್, ಹಾಂ, ನೋಟಿಫಿಕೇಷನ್ ಕೊಡೋದೇ ಇಲ್ಲ. ಫುಡ್ ಆಫೀಸರ್ ಅವ್ರು ಹೇಳಿದ್ರೆ ನೀವು ಚೆಕ್ ಮಾಡ್ಕೋಬೇಕು, ನಮ್ಗೆ ಸಂಬಂಧ ಇಲ್ಲ ಅದೇ.
ಒಟ್ಟಾರೆಯಾಗಿ BPL ಕಾರ್ಡಿಗೆ ಯಾವಾಗ ಅರ್ಜಿ ಹಾಕಬೇಕು, ಎಷ್ಟೊತ್ತಿಗೆ ಅರ್ಜಿಗೆ ಆನ್ಲೈನಲ್ಲಿ ಓಪನ್ ಇರುತ್ತೆ ಏನು ಅನ್ನೋದು ಸ್ಪಷ್ಟನೆನೇ ಇರೋದಿಲ್ಲ.
ಇಲ್ಲ, ಟೈಮಿಂಗ್ಸ್ ಏನು ಟೈಮಿಂಗ್ಸ್ ಇಲ್ಲ, ಡೇಟು ಇಲ್ಲ, ಏನೂ ಇಲ್ಲ.
ಯಾವ ಟೈಮ್ ಬೇಕಾದರೂ ಬಿಡ್ಬೋದು, ಯಾವ ಟೈಮ್ ಬೇಕಾದ್ರೂ ಕ್ಲೋಸ್ ಮಾಡ್ಬೋದು, ಅವ್ರ ಇಷ್ಟ ಅಷ್ಟೇ, ಇನ್ನೇನಿಲ್ಲ. ಇದು ಸೆಂಟ್ರಲ್ ಸಿಸ್ಟಮ್ ಎಲ್ಲ ಕೇಂದ್ರ ಸರ್ಕಾರನೇ ತಗೋಬೇಕು ಆ್ಯಕ್ಷನ್ ಇಮ್ಮಿಡಿಯೇಟಾಗಿ.
ಇದಕ್ಕೂ ಸರಿಯಾಗಿ ಸಿಸ್ಟಮ್ ಇಲ್ಲ.
ಸೆಂಟ್ರಲ್, ಸ್ಟೇಟ್ ಅಲ್ಲ, ಸೆಂಟ್ರಲ್ ತಗೋಬೇಕು.
ಈಗ ಸ್ಟೇಟ್, ಈಗ ಇಲ್ಲಿರುವಂತ congress ಸರ್ಕಾರ ಈಗ ಒಂದು ವರ್ಷದಿಂದ ನೋಡಿದ್ರಿ ನೀವು, ಯಾವ ರೀತಿ ಇದೆ, ಅಭಿವೃದ್ಧಿ ಕಾರ್ಯ ಆಗ್ತಿದ್ಯಾ ಅಥವಾ ಏನ್ ಅನ್ಸುತ್ತೆ ಇಷ್ಟು ದಿನ ಆಡಳಿತ?
ಏನಿಲ್ಲ, ಎಂಥದ್ದಿಲ್ಲ, ಸುಮ್ಮನೆ ಹೆಸ್ರಿಗೆ ಅಷ್ಟೇ congress ಅಂತ. congress ಅಂದರೆ ನಮಗೂ ಇದೆ, BJP ಅಂದರೆ ಇಷ್ಟ ಇದೆ, ಎರಡೂ ಇಷ್ಟ ಇದೆ. ಏನಂದರೆ ಅಭಿವೃದ್ಧಿ ಇಲ್ಲ, ಏನಿಲ್ಲ ಅಷ್ಟೇ.
ಓಕೆ ಸರ್, ನಿಮ್ಮ ಹೆಸರು? ಈಗ ರಾಜ್ಯಾದ್ಯಂತ 21 ಲಕ್ಷ BPL ಕಾರ್ಡ್ಗಳನ್ನ ಬ್ಯಾನ್ ಮಾಡ್ಬೇಕು ಅಂತ ಸರ್ಕಾರ ಮುಂದಾಗಿದೆ. ಸೊ ಅದರಲ್ಲಿ ಯಾರ ಮನೆಯಲ್ಲಿ ಬೈಕು ಕಾರ್ ಇದೆ ಅವ್ರದ್ದು ಕೂಡ ರದ್ದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಡವರು ಅಂತಾರೆ, ಅವ್ರನ್ನ ಬಡವರು ಅಂತ ಕನ್ಸಿಡರ್ ಮಾಡಲ್ಲ ಅಂತ. ನೀವು BPL card use ಮಾಡ್ತಿದ್ದೀರಾ, ಏನ್ ಹೇಳ್ತೀರಿ?
BPL ಕಾರ್ಡನ್ನು ಇದು ಮಾಡ್ತಾಯಿದ್ದೀವಿ ನಾವು. ರೇಷನ್ನು ನಾವು ಹೊಲ್ದ ಜಮೀನು ಮೇಲೆ ಕೂಡ ಸಾಲ ಕೂಡ ತಗೊಂಡೀವಿ ನಾವು.
ಸಾಲ ತಗೊಂಡಿದ್ದೀರಿ.
ಹಾಂ, ಇಲ್ಲ, ಏನೂ ಇಲ್ಲ.
ಬೈಕು ಕಾರ್ ಇದೆಯಾ ಮನೆಯಲ್ಲಿ?
ದುಡಿಯೋದು ತಿನ್ನೋದು ಜಮೀನು ಅಷ್ಟೇ, 2 ಎಕರೆ ಕೂಲಿ.
ಈಗ ಅದನ್ನ ಯಾವ ಮಾನದಂಡದ ಮೇಲೆ, ಅಂದ್ರೆ ಎಷ್ಟು ಬಡವರನ್ನ ಅಂತ ನೋಡಿ ಕನ್ಸಿಡರ್ ಮಾಡಿ ರದ್ದು ಮಾಡ್ಬೇಕು ಅಂತ ಅನ್ಸುತ್ತೆ ನಿಮಗೆ? ಯಾಕಂದ್ರೆ ಕೆಲವೊಂದು ಸಮಯ ಬಡವರು ಇದ್ರೂ ಕೂಡ BPL card ban ಆಗ್ಬಿಡುತ್ತೆ. ಏನ್ ಹೇಳ್ತೀರಿ ನೀವು ಸರ್ಕಾರಕ್ಕೆ?
ಸರ್ಕಾರಕ್ಕೆ ನಾವು ಏನು ಹೇಳೋಣ್ರಿ, ನಮಗೆ ಬೇಕೇ ಬೇಕು ಕಾರ್ಡ ರೇಷನ್ ನಮಗೆ. ನಮಗೆ ಸಾಲ ಕೂಡ ರದ್ದು ಮಾಡಿರಿ, ಮತ್ತು ಇಷ್ಟೈತೆ ನಮ್ಮದು ಅಂತ ಚೆನ್ನಾಗಿ ಹೇಳ್ಬೇಕು. ಮತ್ತು ಹಾಂ,
ಈಗಿರೋ ಸರ್ಕಾರ ನಿಮಗ್ ಬೇಕಾಗಿರೋ ಸವಲತ್ತು ಸಿಗ್ತಿದ್ಯಾ?
ಏನು ಸಿಗ್ತೈತೆ ಇವಾಗ ಸವ್ಲತ್ತು ಸಿಗ್ಲದಕ್ಕೆ ಇತ್ತಾಗ BJPಗೆ ಹಾಕಕ್ಕೆ ಇವಾಗ.
ಈಗ BPL card ರದ್ದಾದ್ರೆ ಎಷ್ಟು ಸಮಸ್ಯೆ ಆಗ್ಬೋದು ನಿಮಗೆ?
ಅಯ್ಯ, ರದ್ದಾದ್ರೆ ಮತ್ತು ನಾವು ಬಡವರು ಜೀವನ ಮಾಡೋದು ಹೆಂಗಾದ್ರೆ?
ಏನೇನ್ ತಗೋತಿದ್ರಿ BPL card ಇಂದ?
BPL ಕಾರ್ಡ್ಲಿಂದ ಜೋಳ, ಅಕ್ಕಿ, ತಿಂಗಳಿಗೆ 5 ಕೆಜಿ ಅಕ್ಕಿ, ಒಬ್ಬೊಬ್ಬರಿಗೆ 5 ಕೆಜಿ ಅಕ್ಕಿ, 6 ಕೆಜಿ ಜೋಳ ಮೂವರ ನಡುವೆ ಕೊಡ್ತೀವಿ.
ಎಷ್ಟ್ ಸಿಕ್ತಿತ್ತು ತಿಂಗ್ಳಿಗೆ? 3 ಜನ ಇದ್ದೀರಾ ಮನೆಯಲ್ಲಿ?
ಹ್ಞೂ, 3 ಜನ ಇದ್ದೀವಿ. 15 ಕೆಜಿ ಅಕ್ಕಿ, 6 ಕೆಜಿ ಜೋಳ.
ಅದ್ರಿಂದ ಒಳ್ಳೆ ಖುಷಿ ಆಗ್ತಿತ್ತು.
ಹಾಂ, ಖುಷಿ ಆಗ್ತಿತ್ತು.
ಓಕೆ, ಸೊ ಈಗ ಅದನ್ನ ರದ್ದು ಮಾಡಿದ್ರೆ ಸಮಸ್ಯೆ ಆಗುತ್ತೆ.
ರದ್ದು ಮಾಡಿದರೆ ನಾವೇನು ತಿಂತೀವಿ ಬಡವರು?
ಅದೇ
ಅದು ಕೊಟ್ಟಲ್ಲ ನನ್ನ ಜೀವನ ಅದು. ಅದು ಇಲ್ಲ ಅಂದ್ರೆ ನಾವು ಏನ್ಲಿಂದ ಬದುಕ್ತೀವಿ?
ಗೃಹಲಕ್ಷ್ಮಿ ಹಣ ಬರ್ತಿದ್ಯಾ?
ಹಾಂ, ಬರ್ತೈತೆ.
ಮೇಡಮ್, ಇದು BPL card ರದ್ದು ಮಾಡ್ತಾ ಇರೋದು ಯಾರು ಅರ್ಹರಲ್ಲ ಅವರು ರದ್ದು ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ಎಲ್ರಿಗೂ ಅರ್ಹರಿರೋರಿಗೆ ಸಿಗಬೇಕೇ ಹೊರತಾಗಿ ಇವಾಗ ಕಾರ್ 4 ಕಾರ್ ಇಟ್ಕೊಂಡಿರ್ತಾರೆ, TV ಇಟ್ಕೊಂಡಿರ್ತಾರೆ ಮನೆಯಲ್ಲಿ, ಎಲ್ಲ ಫೆಸಿಲಿಟಿ ಇರೋರಿಗೆ ಏನಕ್ಕೆ ಕೊಡಬೇಕು BPL card? ಅವ್ರಿಗೆ ಆ ಥರ ರೇಷನ್ ಕಾರ್ಡ್ ಬೇಕು ಅಂತಂದರೆ ಎಬೋವ್ ಪಾವರ್ಟಿ ಲೈನ್ ಕಾರ್ಡ್ ಇದ್ದೇ ಇದೆ, APL card, ಅದನ್ನು ಅವ್ರು ಮಾಡಿಸ್ಕೋಬೋದು. BPL card ರದ್ದು ಮಾಡ್ತಾ ಇರೋದು ಭಾರಿ ಒಳ್ಳೇದಿದು. ಅಂದರೆ ಬಡವರು, ತಕ್ಕ ಬಡವ್ರಿಗೆ ಅದು ಸಿಗಬೇಕು, ಅದು ಸಿಕ್ಕಿದ್ರೆ ತುಂಬ ಒಳ್ಳೆಯದು ಅಂತ ನಾವು ಹೇಳ್ತೀವಿ.
ಆದ್ರೆ ration card Aadhaar card link ಆಗದೇ ಇರುವಂತಹ ಸಂದರ್ಭದಲ್ಲಿ ಸಾಕಷ್ಟು ಬಡವರು 1,000 ದಂಡವನ್ನ ಕಟ್ಟಿದ್ದಾರೆ. ಅದನ್ನ ಕೂಡ ಕನ್ಸಿಡರ್ ಮಾಡಿ ಅವರ BPL card ಕೂಡ ರದ್ದಾಗುತ್ತೆ ಅಂತ ಕೇಳಿ ಬರ್ತಾ ಇರುವಂತದ್ದು. ಯಾವ ರೀತಿ ಸರ್ವೆ ನಡಿಬೇಕು, ಯಾವ ಮಾನದಂಡದ ಮೇಲೆ ಇವರು BPL ಅಂತ ಕನ್ಸಿಡರ್ ಮಾಡ್ಬೇಕು ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ?
ಅದು ಪ್ರತಿಯೊಂದು ಇದನ್ನು ಅವರು ಒಂದು ಟೀಮ್ ಅಂತ ಮಾಡಿ ಆ ಟೀಮ್ ಅವ್ರು ಹೋಗಿ BPL card ಇರೋರನ್ನೆಲ್ಲ ಮನೆಗಳ ಹತ್ರ ಹೋಗಿ ಚೆಕ್ ಮಾಡಿ, ಒಂದು ಸ್ವಲ್ಪ ಕಷ್ಟ ಆಗಬಹುದು, ಆದರೂ ಅದನ್ನು ಚೆಕ್ ಮಾಡಿ ಅರ್ಹರಿಗೆ ಕೊಡೋದು ಒಳ್ಳೆಯದು ಅಂತ ನಮಗನ್ಸುತ್ತೆ.
ಯಾಕಂದ್ರೆ ಸಾಕಷ್ಟು ಬಡವರು ಆ ಒಂದು ಅಕ್ಕಿ ಬೇಳೆ ಮೇಲೆ ಅವಲಂಬಿತರಾಗಿರ್ತಾರೆ.
ಹೌದು ಹೌದು, ಈ ಕೂಲಿ ಕೆಲಸದವ್ರುಗಳು ಇರ್ತಾರೆ, ಆಟೋ ಡ್ರೈವರ್ಗಳು ಇರ್ತಾರೆ, ಮಿಡ್ಲ್ ಕ್ಲಾಸವರು ಇರ್ತಾರೆ. ನೋಡಿಕೊಂಡು ಅದನ್ನು ಕೊಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಮೇಡಮ್.
ಈಗಿರುವಂತ ಸರ್ಕಾರದ ಬಗ್ಗೆ ಈಗ ಈಗ ನೀವು ನೋಡಿರ್ಬೋದು ಪಾಸ್ಟ್ 1 ಇಯರ್ ಅಲ್ಲಿ ನಿಜವಾಗಿ ಬೆಂಗಳೂರನ್ನ ನೀವು ಬೆಂಗಳೂರಲ್ಲಿ ಇರೋದ್ರಿಂದ ಬೆಂಗಳೂರು ನಿಜವಾಗ್ಲೂ ಅಭಿವೃದ್ಧಿ ಆಗಿದೆಯಾ? ಎಷ್ಟು ಸಮಾಧಾನ ಇದೆ ಸರ್ಕಾರದ ಬಗ್ಗೆ?
ಖಂಡಿತ ಆಗಿಲ್ಲ ಮೇಡಮ್. ಈ ಅಭಿವೃದ್ಧಿ ಅನ್ನೋ ಕಾರ್ಯ ಎಲ್ಲೂ ಆಗಿಲ್ಲ. ಯಾಕಂದರೆ ಬೆಂಗಳೂರಿನಲ್ಲಿ ಯಾವುದೇ ರಸ್ತೆ ನೋಡಿ ನೀವು, ನಾವು ನೆಕ್ಸ್ಟ್ ಡೇ ಅದು ಹಾಸ್ಪಿಟ್ಲಿಗೆ ಹೋಗಿ ಮಾತ್ರೆ ತೊಗೊಂಡು ಮೈಕೈ ನೋವು ವಾಸಿ ಮಾಡ್ಕೋಬೇಕೇ ಹೊರತಾಗಿ ಒಂದು ರೋಡು ಸರಿ ಇಲ್ಲ. ಇಲ್ಲಿ 4 ತಿಂಗಳಿಂದ ಇದು ಮಾಡ್ತಾಯಿದ್ದಾರೆ. ಇಲ್ಲಿ ಬಂದು ಧೂಳು ಎಷ್ಟಿದೆ ಅಂತಂದರೆ, ಈ ಕ್ಯಾಂಟೀನವ್ರನ್ನ ಕೇಳಿ ನೋಡಿ ಬೇಕಾದ್ರೆ, ಅವ್ರು ಮಾಡಿ ಅವರು ಅರ್ಧ ವ್ಯಾಪಾರ ಸಹಿತ ಆಗ್ತಾಯಿಲ್ಲ ಅವ್ರಿಗೆ, ಈ ಥರ ಇದೆ. ಅದರಿಂದ ಅಭಿವೃದ್ಧಿ ಅಂತೂ ಖಂಡಿತ ಆಗ್ತಿಲ್ಲ ಮೇಡಮ್, ಅದು ಹೇಳಬಲ್ಲೆ.
ಯಾವಾಗ ಸ್ಟಾರ್ಟ್ ಆಯ್ತು ಸರ್ ಇಲ್ಲಿ ಏನು NR colony ಯಾರು
4 ಮಂತ್ಸ್ ಆಯಿತು ಮೇಡಮ್, ಆಗಲೇ 4 ತಿಂಗಳಾಯಿತು ಮೇಡಮ್ ಶುರುವಾಗಿ. ಅದು ಆಗಿರೋ
ಏನಂತ ಯಾಕಾಗಿ ಈಗ ಅಂದ್ರೆ ಪೈಪ್ ಲೈನ್ಗೋಸ್ಕರ ಮಾಡ್ತಾ ಇದ್ದಾರೆ?
ಪೈಪ್ಲೈನ್ಗೆ ಅಂತಲೇ ಅವರು ಎಲೆಕ್ಟ್ರಿಕ್ ಲೈನ್ ಬರುತ್ತೆ, ಪೈಪ್ಲೈನ್ ಬರುತ್ತೆ ಅಂತಲೇ ಮಾಡಿದ್ರು. ಮಾಡಿದ ಮೇಲೆ ಇದನ್ನು ಸಮ ಮಾಡಿ ಅದಕ್ಕೇನೋ ಒಂದು ಸ್ಟಾರ್ ಹಾಕಿ ಇದು ಮಾಡಿದ್ರೆ ಪಬ್ಲಿಕ್ಕಿಗೆ ತೊಂದರೆ. ಬಸ್ಸುಗಳು ಎಷ್ಟು ಜನ ಇಲ್ಲಿ ಹಿರಿಯ ನಾಗರಿಕರಿದ್ದಾರೆ, ಅವ್ರಿಗೆ ಬಸ್ಗಂತೂ ತುಂಬ ತೊಂದರೆ ಆಗ್ತಾಯಿದೆ. ಅವ್ರು ಇಲ್ಲಿಂದ ಬಸವನಗುಡಿ ಪೊಲೀಸ್ ಸ್ಟೇಷನ್ವರೆಗೂ ನಡ್ಕೊಂಡು ಹೋಗಿ ಅಲ್ಲಿ ಬಸ್ ಹತ್ತಬೇಕು, ಮೆಜೆಸ್ಟಿಕ್ ಹೋಗ್ಬೇಕು ಅಂದರೆ ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಆಗುತ್ತೆ.
ಎಷ್ಟು ದೂರ ಆಗುತ್ತೆ? ಒಂದು
ಆ ಥರ ಇರುವಾಗ ತುಂಬಾ ತೊಂದರೆ ಆಗ್ತಾಯಿದೆ.
ಅದು ಮಾಡಬೇಕಾದ ಸಹಜ, ಅದು ಸರಿಯಾಗಿರೋದೆ. BPL card ಇರೋರು ಎಲ್ಲ ಎಂಥವ್ರು ತೊಗೊಂಡಿದ್ದಾರೆ ಅಂತಂದರೆ, ಇವಾಗ ಸರ್ಕಾರದಲ್ಲಿ ಕೆಲಸದಲ್ಲಿರೋರು ಕೂಡ ತೊಗೊಂಡಿದ್ದಾರೆ. ಅವ್ರಿಗೆ ಸುಮ್ಮನೆ ದಂಡ ಹಾಕ್ಬಿಟ್ಟು ತೊಗೊಂಬಿಟ್ರೆ ಸಾಕಾಗಾದರೆ, ಇಷ್ಟು ವರ್ಷ ಅವರೆಲ್ಲ ಅದನ್ನು ಉಪಯೋಗ ಮಾಡ್ಕೊಂಡಿದ್ದಾರಲ್ಲ, ಅದನ್ನೆಲ್ಲ ರಿಕವರಿ ಮಾಡೋದು ಬೇಡವಾ? ಸೊ ಯಾರೇ ಮಾಡ್ತಾ ಇರಲಿ, ಲಿಂಕ್ ಮಾಡಬೇಕು, ಆಧಾರ್ ಲಿಂಕ್ ಮಾಡಬೇಕು, ಪ್ಯಾನ್ ಕಾರ್ಡ್ ಲಿಂಕ್ ಮಾಡಬೇಕು. ಅವಾಗ ಎಲ್ಲರೂ ಸಿಕ್ಕಾಕ್ಕೊತಾರೆ, ಇಲ್ದಿದ್ರೆ ಯಾರೂ ಸಿಕ್ಕಾಕ್ಕೊಳ್ಳಲ್ಲ. ಎಲ್ಲ ನೀವು ಎಲ್ಲರೂ ನೀವು ಹಾಸ್ಪಿಟಲ್ಗಳಿಗೆ ಹೋದರೆ ಅವರೆಲ್ಲ ಯಾವ್ಯಾವ ಕಾರ್ನಲ್ಲಿ ಬರ್ತಾರೆ ಟ್ರೀಟ್ಮೆಂಟ್ಗೆ, ಸೊ ಅವರೆಲ್ಲ BPL card holders. So ಇದು ಸರಿ ಇಲ್ಲ ಅದು.
ಏನ್ ಮಾನದಂಡ ಆಗ್ಬೇಕು ಬಿಲೋ ಪಾವರ್ಟಿ ಲೈನ್ ಅಂತ ಹೇಳಿ ಕನ್ಸಿಡರ್ ಮಾಡಕ್ಕೆ? ಈ ಒಬ್ಬ ಪರ್ಸನ್ ಇದಕ್ಕೆ ಏನು ಸವಲತ್ತು ಸಿಗ್ಬೇಕು ಅಂತ ಹೇಳಿ ಆಗ್ಬೇಕಾದ್ರೆ ಆನ್ಯುವಲ್ ಇನ್ಕಮ್ ಎಷ್ಟಿರ್ಬೇಕು, ಜೊತೆಗೆ ಏನ್ ಮಾನದಂಡ ಮಾಡ್ಬೇಕು ಸರ್ಕಾರ ಅಂತ?
ಸೊ ಅವರು ಸರ್ಕಾರದವ್ರು ಮಾಡಿದಾರಲ್ಲ ಇವಾಗ ಎಷ್ಟೋ ಒಂದಿಷ್ಟು ಲಿಮಿಟ್ ಅಂತ, ಸೊ ಅದನ್ನೇ ಇರಲಿ, ಪರವಾಗಿಲ್ಲ. ಯಾಕೆಂದರೆ ನಾವು ಅದನ್ನು ಚೇಂಜ್ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಸೊ ಅದನ್ನೇ ಮಾಡಲಿ. ಸೊ ನೀವು ಅದಕ್ಕಿಂತ ಜಾಸ್ತಿ ಬಂದರೆ ನೀವು ಅನೌನ್ಸ್ ಮಾಡಬೇಕು ಪಬ್ಲಿಕ್ನಲ್ಲಿ, ನೀವು ಯಾರು ಜಾಸ್ತಿ ಏನಾರು ತೊಗೊಂಡಿದ್ರಿ, BPL ಕಾರ್ಡ್ಗಳು ಏನಾರು ತೊಗೊಂಡಿದ್ರೆ ಪನಿಷ್ಮೆಂಟ್ ಆಗುತ್ತೆ, ಸರೆಂಡರ್ ಮಾಡಿ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಬೇಕು. ಏನೂ ಮಾಡಲ್ಲ ಇವರು. ಸುಮ್ಮನೆ ಎಷ್ಟು ದಿವಸ ಬರುತ್ತೋ ಎಲ್ಲರೂ ತೊಗೊಂಡು ತೊಗೊಂಡು ಜೋಬ್ಗೆ ಹಾಕ್ಕೊಳ್ಳೋದು ಅಷ್ಟೇ. ಫ್ರೀಗಳು ಯಾವ್ಯಾವ ಸಿಗುತ್ತೋ ಎಲ್ಲ ಸಿಗುತ್ತೆ, ಯಾವುದನ್ನು ಬೇಡ ಅನ್ನಲ್ಲ. ಕಸದ ಗೊಬ್ಬರ ಆಗಲಿ ಫ್ರೀಯಾಗಿ ಸಿಕ್ತು ಅಂದರೆ ತೆಗೆದು ಜೋಬ್ಗೆ ಹಾಕ್ಕೊಳ್ಳೋದು ಅಷ್ಟೇ.